ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಭೂಮಿ ಕರಿಮಣಿ ಸರಿನ ತೆಗಿತೀನಿ ಅಂತ ತೆಗೆಯೋದಕ್ಕೆ ಹೋಗ್ತಾಳೆ. ಸರನ್ನ ತೆಗಿಬೇಕು ಅಂತ ಅಂದ್ಕೊಂಡಾಗ ಆದರೆ ಅವಳಿಗೆ ಸರನ ತೆಗೆಯೋದಕ್ಕೆ ಆಗೋದಿಲ್ಲ. ಅವಳು ಇನ್ನೊಬ್ರಿಗೆ ಹೇಳಿದ ಮಾತನ್ನೆಲ್ಲ ನೆನಪಲ್ಲಿ ನೆನಪು ಮಾಡ್ಕೊಳ್ತಾಳೆ. ತಾಳಿ ಅಂದರೆ ಅದು ಕೊನೆ ತನಕ ನಮ್ಮ ಕುತ್ತಿಗೆಯಲ್ಲೇ ಇರೋದು, ಅದನ್ನು ಯಾವತ್ತೂ ಕಳಚಬಾರ್ದು ಅಂತ ಬೇರೆಯವರಿಗೆಲ್ಲ ಪಾಠ ಮಾಡಿರ್ತಾಳೆ. ಅದನ್ನೆಲ್ಲ ನೆನಪು ಮಾಡಿಕೊಂಡು ಭೂಮಿ ತುಂಬಾ ಅಳ್ತಾಳೆ. ಮತ್ತು ಅಜಿತ್ ಸರ್ ತಾಳಿ ಕಟ್ಟಿರೋದನ್ನೆಲ್ಲ ನೆನಪು ಮಾಡಿಕೊಂಡು ಅಳ್ತಾಳೆ. ತಾಳಿ ತೆಗಿಯೋಕ್ಕಾಗದೆ ತಾಳಿನ ಮತ್ತೆ ಪುನಃ ಕುತ್ತಿಗೆಯಲ್ಲೇ ಇಟ್ಕೊಂಡು ಓಡ್ ಹೋಗ್ತಾಳೆ ಭೂಮಿ. ಆಗ ಲಕ್ಷ್ಮಿ, ಯಾಕೆ ಭೂಮಿ ತಾಳಿ ತೆಗೆಯೋದಕ್ಕಾಗಲಿಲ್ವಾ ಅಂತ ಕೇಳ್ತಾರೆ. ಇಲ್ಲ ಅಂತ ಭೂಮಿ ಹೇಳ್ತಾನೆ. ಇದನ್ನೆಲ್ಲ ಅಜಿತ್ ಹಿಂದಿನಿಂದ ನೋಡಿ ತುಂಬಾ ಬೇಸರ ಮಾಡ್ಕೊಂಡಿರ್ತಾನೆ. ಇಲ್ಲ ಅಕ್ಕ, ಇದನ್ನು ತೆಗೆಯೋದಕ್ಕಾಗೋದಿಲ್ಲ, ಒಂದು ವರ್ಷಕ್ಕಂತ ಮದುವೆ ಆದರೂ ಮದುವೆ ಮದುವೆನೇ ಅಲ್ವಾ ಅಕ್ಕ ಅಂತ ಹೇಳ್ತಾಳೆ. ಅದನ್ನೆಲ್ಲ ಅಜಿತ್ ಕೇಳಿ ಶಾಕ್ ಆಗ್ತಾನೆ. ಈ ತಾಳಿಗೆ ಅದರದ್ದೇ ಆದ ಬೆಲೆ ಇದೆ, ಘನತೆ ಇದೆ. ಬೇಕಾದಾಗ ಹಾಕೊಳ್ಳೋಕ್ಕೆ, ಬೇಡದೇ ಇರುವಾಗ ತೆಗೆಯೋದಕ್ಕೆ ಇದೇನು ಮಾಮೂಲಿ ಸರ ಅಲ್ಲ ಅಕ್ಕ, ಇದು ಮಂಗಳಸೂತ್ರ. ಒಂದು ವರ್ಷಕ್ಕೆ ಅಂತ ನಾನು ಇದನ್ನು ಕಟ್ಕೊಂಡಿದ್ರು ಸಂಬಂಧ ಇರೋವರೆಗೂ ಇದನ್ನು ತೆಗೆಯೋದಕ್ಕಾಗಲ್ಲ ಅಕ್ಕ ಅಂತ ಭೂಮಿ ಹೇಳ್ತಾಳೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಹಾಗಾದರೆ ಇದನ್ನು ಹಾಕ್ಕೊಂಡೇ ಇರ್ತೀಯಾ, ಹಾಕ್ಕೊಂಡೇ ನಿಮ್ಮ ಅಮ್ಮನ ಹತ್ರ ಹೋಗ್ತೀಯಾ ಅಂತ ಕೇಳ್ತಾಳೆ. ಆಗ ಭೂಮಿ ಸುಮ್ಮನೆ ಅಳ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊಂಡು ಅಜಿತನಿಗೆ ಶಾಕ್ ಆಗುತ್ತೆ. ಭೂಮಿ ಮೇಲೆ ಸ್ವಲ್ಪ ಪ್ರೀತಿ ಸಹ ಬರುತ್ತೆ. ಈ ಕಡೆ ಅಜಿತ್ ಮಾವ ದೇವ್ರ ಹತ್ರ ಬೇಡ್ಕೊಳ್ತಾನೆ, ದೇವರೇ ಆದಷ್ಟು ಬೇಗ ಆ ಡ್ರೈವರ್ ಪುರುಷೋತ್ತಮ ಬೇಗ ಕೋಮದಿಂದ ಎಚ್ಚರ ಆಗುವಾಗ ಮಾಡಪ್ಪ ಅಂತ ದೇವರನ್ನ ಬೇಡ್ಕೊಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ, ಅಜಿತ್ ಮುಂದೇನು ಮಾಡ್ತಾನೆ, ಭೂಮಿನ ಅಮ್ಮನ ಹತ್ರ ಹೋಗೋದಕ್ಕೆ ಏನು ಪ್ಲ್ಯಾನ್ ಕೊಡ್ತಾನೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.